ನಮಸ್ಕಾರ, ನನ್ನ ಹೆಸರು ಕ್ಷೀರಲಿಂಗ ಆಚಾರ್ಯ ಅಂತ ತಿಳಿಸುತ್ತಾ ಮಕ್ಕಳ ಸಂತಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಜಗನ್ಮಾತೆ ಶ್ರೀ ಕಾಳಿಕಾದೇವಿ ಸುಕ್ಷೇತ್ರ ಚೇಗುಂಟ. ಆ ಜಗನ್ಮಾತೆ ಶ್ರೀ ಕಾಳಿಕಾದೇವಿಗೆ ನಮಸ್ಕರಿಸುತ್ತಾ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಪ್ರತಿಯೊಬ್ಬರಿಗೆ ನಮ್ಮ ಕಾರ್ಯಕ್ರಮವನ್ನು ತಿಳಿಸಿ ತಿಳಿಸಿ ಅಂತ ತಿಳಿಸುತ್ತಾ ಆ ಜಗನ್ಮಾತೆ ಶ್ರೀ ಕಾಳಿಕಾದೇವಿ ಆಶೀರ್ವಾದ ನಿಮ್ಮೆಲ್ಲರ ಪ್ರೇಕ್ಷಕರ ಮೇಲೆ ಇರಲಂತ ಹೇಳುತ್ತಾ ಇವತ್ತಿನ ವಿಡಿಯೋ ಮಾಡೋ ಕಾರಣವೇನಪ್ಪ ಅಂತಂದರೆ, ವಿಷ್ಣುಕಾಂತಿ ಗಿಡ ಹೇಗಿರ್ತದೆ, ಆ ಗಿಡ ಯಾವ ಥರ ಇರ್ತದೆ, ಅದಕ್ಕೆ ಹೂವು ಯಾವ ಥರ ಅಥವಾ ಎಲ್ಲವನ್ನು ನಾವು ನಿಮಗೆ ಹೇಳಕ್ಕೆ ಇಷ್ಟಪಡ್ತಿದ್ದೀವಿ. ಬನ್ನಿ ನೋಡ್ಕೊಂಡು. ವಿಷ್ಣುಕಾಂತಿ ಈ ಥರ ಇರ್ತದೆ, ಈ ಥರ ಹೂವುಗಳು ಬರ್ತವೆ. ಶ್ರೀ ವಿಷ್ಣುನ ಅವತಾರ ಅಂದ್ರೆ ಈ ವಿಷ್ಣುಕಾಂತಿ ಗಿಡ ನೋಡಿ. ಈ ತರ ಹೂವು ಬರ್ತವೆ, ಈ ತರ ತಪ್ಪಲೆ ಇರ್ತಾವೆ. ಇದೊಂದು ಪ್ರತಿ ಸಮೂಲನು ಒಂದು ತಾಯ್ತದೊಳಗೆ ಹಾಕಿದ್ರು ಪ್ರತಿಯೊಂದು ಕೆಲಸ ಮಾಡ್ತದ. ಮತ್ತೆ ಪುಡಿ ಮಾಡಿಬಿಟ್ಟು ಶ್ರೀಗಂಧದಾಗ ಮತ್ತೆ ಜೇನುತುಪ್ಪದಾಗ ಹಣೆಗೆಟ್ಕೊಂಡ್ರೆ ವಶೀಕರಣ ಆಗ್ತದ, ಜನವಶೀಕರಣ ಆಗ್ತದ, ಧನ ವಶೀಕರಣ ಆಗ್ತದ, ಎಲ್ಲ ತರ ಒಂದು ವಶೀಕರಣ ಆಗ್ತದ. ಈ ತರ ಬರ್ತದ ನೋಡ್ರಿ ವಿಷ್ಣುಕಾಂತಿ ಗಿಡದ ಒಂದು ಸಮೂಲ ಅಂದ್ರೆ. ಈ ತರ ಹಸುರು ಒಂದು ಹೂವು ಅಥವಾ ಯಾವ ತರ ಆಗ್ತವೆ ನೋಡಿ, ವಿಷ್ಣುಕಾಂತಿ ಅಂತಾರೆ ಅದಕ್ಕೆ. ಇದು ಪ್ರತಿಯೊಂದು ಸಮೂಲನು ತಾಯ್ತ ಹಾಕಿದ್ರೆ ಜನವಶೀಕರಣ ಆಗ್ತದ. ಈ ಅಂಗಡಿ ವ್ಯವಹಾರಕ್ಕೆ ಲಕ್ಷ್ಮೀಂದ್ರ ಅಂತ ಒಂದು ಕೆಲಸ ಆಗ್ತದ, ಮತ್ತೆ ಸ್ತ್ರೀ ವಶೀಕರಣ ಆಗ್ತದ, ಜನವಶೀಕರಣ ಆಗ್ತದ. ಪ್ರತಿಯೊಂದು ಸರ್ವ ಕಾರ್ಯಕ್ಕೂ ಈ ಸಮೂಲ ಕೆಲ್ಸಕ್ಕೆ ಬರ್ತದ. ಬೇರು ಒಂದೆಲ್ಲ ಇಡೀ ಸಮೂಲನೇ ಕೆಲ್ಸಕ್ಕೆ ಬರ್ತದ. ಒಂದು ಜನವಶ, ಸ್ತ್ರೀ ವಶ, ಸರ್ವ ಕಾರ್ಯದಲ್ಲಿ ಜಯ. ಕೋರ್ಟ್ ಕಚೇರಿ ಕೆಲಸ ಮಾಡ್ತದ, ಜನವಶ ಕೆಲಸ ಮಾಡ್ತದ, ಮತ್ತೆ ಒಂದು ವಶೀಕರಣ ಪುಡಿಯಾಗಿನೂ ಕೆಲಸ ಮಾಡ್ತದ. ಈ ಇದನ್ನು ಸಣ್ಣ ಒಣಗಿಸಿಬಿಟ್ಟು ಪುಡಿ ಮಾಡಿ ಒಂದು ಜೇನುತುಪ್ಪದಾಗ ಕಲಿಸಿಬಿಟ್ಟು ಹಣೆಗೆ ಹಚ್ಕೊಂಡ್ರೆ ಜನವಶ ಆಗ್ತದ, ತಾಯ್ತದೊಳಗೆ ಹಾಕ್ಕೊಂಡ್ರೆ ಜನವಶ ಆಗ್ತದ, ಮತ್ತು ಸ್ತ್ರೀ ವಶೀಕರಣನೂ ಆಗ್ತದ. ಎಲ್ಲ ರೀತಿಯ ವಶ ಮಾಡ್ತದ ಈ ವಿಷ್ಣುಕಾಂತಿ ಬೇರು. ಬೇರು ಒಂದು ಸಮೂಲ. ಈ ಗಿಡ ಭಾಳಷ್ಟು ಕಡೆ ಸಿಗ್ತದೆ, ಒಂದು ಒಂದೊಂದು ಸೈಡ್ ಸಿಗಲ್ಲ. ನೋಡಿ ಯಾವ ಥರ ಹೂವಾಗಿದೆ ಇದಕ್ಕೆ, ಇದಕ್ಕೆ ವಿಷ್ಣುಕಾಂತಿ ಅಂತಾರ. ಕೆಲವೊಬ್ಬರು ಒಂದೊಂದು ಗಿಡ ತೋರಿಸ್ತಾರೆ, ಅದು ಆ ಥರ ಇರಲ್ಲ. ಇದೇ ನಿಜವಾದ ವಿಷ್ಣುಕಾಂತಿ ಅಂದ್ರೆ ಇದೇ ಪ್ಯೂರ್ ವಿಷ ವಿಷ್ಣುಕಾಂತಿ ಇದು. ಈ ಥರ ವಿಷ್ಣುಕಾಂತಿನ ಕೆಲವೊಂದು ಅಡಿ ಒಳಗಡೆ ಇರ್ತವೆ, ಕೆಲವೊಂದು ಅಡಿ ಒಳಗಡೆ ಇರಲ್ಲ. ಜನವಶ, ಸ್ತ್ರೀ ವಶ, ರಾಜ್ಯವಶ, ಪ್ರತಿಯೊಂದು ವಶೀಕರಣ ಮಾಡ್ತದೆ. ಮತ್ತು ಒಂದು ಕೋರ್ಟ್ ಕಚೇರಿ ಕೆಲಸಗಳು ನಡೆಯಂಗೆ ಮಾಡ್ತದ, ಮತ್ತೆ ಒಂದು ಆಕರ್ಷಣೆ ಮಾಡ್ತದ, ಒಂದು ಆಕರ್ಷಣೆ ಎಳೆಯಂತ ಕೆಲಸ ಮಾಡ್ತದ ವಿಷ್ಣುಕಾಂತಿ. ಪ್ರತಿಯೊಂದು ಕೆಲಸನೂ ಮಾಡ್ತದೆ ವಿಷ್ಣುಕಾಂತಿ ಬೇರು. ಪ್ರತಿಯೊಂದು ತಾಯ್ತದೊಳಗೆ ಹಾಕಿದ್ರೆ ಮಾತ್ರನೇ ಅದು ಸಕ್ಸಸ್ ಎಂಬ ಒಂದು ಕತೆ ಹೇಳ್ತದೆ ಈ ವಿಷ್ಣುಕಾಂತಿ ಗಿಡನ. ಈ ಮಹಾ ವಿಷ್ಣುನೇ ಅದ್ರೊಳಗಡೆ ನೆಲೆಸಿರ್ತಾನ. ಆ ವಿಷ್ಣು ಕಾಂತಿ ಬೇರು ಇದ್ರೊಳಗೆ ಇಟ್ಟರೆ ಮಾತ್ರ ಸಕಲ ಕಾರ್ಯಕ್ಕೂ ಕೆಲಸಗಳಾತವಂತ ನಾ ಹೇಳಕ್ ಇಷ್ಟಪಡ್ತಿದ್ದೀನಿ. ವಿಷ್ಣು ಕಾಂತಿ ಬೇರು ಪ್ರತಿಯೊಬ್ಬರು ತಾಯ್ತದೊಳಗೆ ಹಾಕಿದ್ರೆ ಮಾತ್ರ ಅವ್ರ ಕಾರ್ಯ ಯಶಸ್ವಿ ಆಗ್ತದ, ತಾಯ್ತದಾಗ ಒಂದು ಕೆಲಸ ಆಗ್ತದ. ಆ ಥರ ಒಂದು ವಿಷ್ಣುನ ಅವತಾರ ಇದು. ವಿಷ್ಣುನೇ ಶ್ರೀ ಈ ಗಿಡದಲ್ಲಿ ನೆಲೆಸಿರ್ತಾನಂತ ಹೇಳಲಾಗ್ತದ. ಶ್ರೀ ವಿಷ್ಣುಕಾಂತಿ ಬೇರು ಪ್ರತಿಯೊಬ್ಬರು ಈ ಥರ ನೋಡ್ರಿ, ಸಿಕ್ಕ ನೀವು ತಂದಿಟ್ಕರಿ, ನೀವು ಕೆಲಸಗಳು ಮಾಡ್ಕೇರಿ ಹ್ಮ್ ಅಂತ ಹೇಳುತ್ತಾ ನಾನು ಪ್ರತಿಯೊಂದು ತಾಯ್ತಕ್ಕೂ ವಿಷ್ಣುಕಾಂತಿ ಬೇರು ಕಂಪಲ್ಸರಿ ಹಾಕಿರ್ತೀನಿ. ವಿಷ್ಣುಕಾಂತಿದ ಒಂದು ಸಮೂಲನ ಪ್ರತಿಯೊಂದು ತಾಯ್ತದೊಳಗನ ಹಾಕಿರ್ತೀನಿ ಅಂತ ಹೇಳಕ್ ಇಷ್ಟಪಡ್ತಿದ್ದೀನಿ. ಆ ಅಮ್ಮನವ್ರ ಆಶೀರ್ವಾದ ಬೇಕು, ಆ ಅಮ್ಮನವ್ರ ಈ ದೃಷ್ಟಿ ಈ ಬೇ ಗಿಡದ ಮೇಲೆ ಬೀಳ್ಬೇಕಂತ ಹೇಳುತ್ತಾ ಪ್ರತಿಯೊಬ್ಬರೂ ಈ ಗಿಡವನ್ನು ಯೂಸ್ ಮಾಡ್ರಂತ ನಾ ಹೇಳಕ್ ಇಷ್ಟಪಡ್ತಿದ್ದೀನಿ. ಆ ಕಾಳಿಕ ದೇವಿಗೆ ನಮಸ್ಕರಿಸುತ್ತಾ ಜೈ ಕಾಳಿಕ ಮಾತೆ.